ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಸರ್ಕಾರಿ ಆದರ್ಶ ವಿದ್ಯಾಲಯ ಪದವಿ ಪೂರ್ವ ಕಾಲೇಜು ದಾಸ್ತಿಕೊಪ್ಪ ಗ್ರಾಮದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ YG Bhagavati ಅವರ 8ನೇ ಸಾಹಿತ್ಯ ಕೃತಿ ಬೆವರಿನ ಹನಿಗಳು ಪುಸ್ತಕ ಬಿಡುಗಡೆ ಮತ್ತು ಕನ್ನಡ ಭಾವಗೀತೆಗಳ ಗಾಯನ ಕಾರ್ಯ ಮಾನ್ಯ ತಾಲೂಕಾ ದಂಡಾಧಿಕಾರಿಗಳ ಬಸವರಾಜ್ ವಂಕನದವರು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಪ್ರತಿಯೊಬ್ಬ ಸಾಧಕನ ಯಶಸ್ಸಿಗೆ ಆತನ ನಿರಂತರ ಪರಿಶ್ರಮವೇ ಕಾರಣವಾಗಿರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳು ತಮ್ಮ ಓದಿನ ದಿನಗಳಲ್ಲಿ ಒಳ್ಳೆಯ ಗುಣಗಳನ್ನು ಬೆಳೆಸಿಕೊಳ್ಳಬೇಕೆಂದು ಕರೆ ನೀಡಿದರು. ಇದೇ ವೇಳೆ ಬೆವರಿನ ಹನಿ ಕೃತಿಯನ್ನು ಸಾಹಿತಿ ಯಶೋಧ ಸೋಲಾರ್ಗೊಪ್ಪ ವಿದ್ಯಾರ್ಥಿಗಳಿಗೆ ಪುಸ್ತಕ ಪರಿಚಯಿಸಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಆದರ್ಶ ವಿದ್ಯಾಲಯದ ಮುಖ್ಯ ಅಧ್ಯಾಪಕರಾದ ತಿಮ್ಮಾರೆಡ್ಡಿ ಅವರು ವಹಿಸಿಕೊಂಡಿದ್ದರು. ಕಾರ್ಯಕ್ರಮದಲ್ಲಿ YG Bhagavati ಅವರು ಮಾತನಾಡುತ್ತಾ, ಅಪಾರ ಓದಿನಲ್ಲಿ ಅಗಾಧ ಶಕ್ತಿ ಇದೆ. ಬಾಲ್ಯದಿಂದಲೇ ಓದಿನತ್ತ ಮುಖ ಮಾಡಿದ್ದರಿಂದ ಇಷ್ಟೆಲ್ಲ ಕೃತಿಗಳನ್ನು ರಚಿಸಲು ಸಾಧ್ಯವಾಯಿತು ಎಂದರು. ಇದೇ ಸಂದರ್ಭದಲ್ಲಿ ಕಸಾಪ ತಾಲೂಕಾ ಅಧ್ಯಕ್ಷ ರಮೇಶ್ ಸೋಲಾರ್ಗೊಪ್ಪ, ಗೌರವ ಕಾರ್ಯದರ್ಶಿಗಳು ಗಿರೀಶ್ ಮುಕ್ಕಲ್, ಪ್ರಭುಲಿಂಗ್ ರಂಗಾಪುರ್, ನಾಟಕ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರಾದ HN Sunugad, Kannada ಪರ ಹೋರಾಟಗಾರ ಸಾತಪ್ಪ ಕುಂಕೂರ್, ಕರ್ನಾಟಕ ಮಕ್ಕಳ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ಸೋಮಲಿಂಗ ಒಡೆಯರ್, ಮಂಜುನಾಥ್ ಮಾಲ್ಗಿ, ಗುರುನಾಥ್ ಸೈದಾಪುರ್, ಸಂಪತ್ ಕಿಚಡಿ, ಶಾಸ್ತ್ರೀಯ ಸಂಗೀತಗಾರ್ತಿ ಪದ್ಮಾಕ್ಷಿ ಒಡೆಯರ್, ವಿನಾಯಕ್ ಭಟ್, ರವಿ ಬಡಿಗೇರ್, ಸುನೀಲ್ ಕಮ್ಮಾರ್ ಸೇರಿದಂತೆ ಕಸಾಪ ಪದಾಧಿಕಾರಿಗಳು, ಮಹಾವಿದ್ಯಾಲಯದ ಉಪನ್ಯಾಸಕರು, ವಿದ್ಯಾರ್ಥಿಗಳು, ಸಿಬ್ಬಂದಿ ವರ್ಗ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇದ್ದು ಯಶಸ್ವಿಗೊಳಿಸಿದರು.
ಚುನಾವಣೆ ನೋಡಿದ್ರಿ, ಮೈಥಿಲಿ ಠಾಕೂರ್ ಅನ್ನೋ ಒಬ್ಬ ಹುಡುಗಿ, 25 ವರ್ಷದ ಹುಡುಗಿ, ಅಲ್ಲೇ ಅಲಿನಗರೊಳಗ ವಿಧಾನಸಭಾ ಕ್ಷೇತ್ರದೊಳಗೆ ಬಹಳ ಪ್ರಚಂಡ ಮತದಿಂದ ಆರಿಸಿ ಬಂದಾಕಿ. ಕೇವಲ ಅತಿ ಕಡಿಮೆ ವಯಸ್ಸಿನ ಶಾಸಕಿ, ಕೇವಲ 25 ವರ್ಷ, ಆಕೆ ಡಿಗ್ರಿ ಜಸ್ಟ್ ಪಾಸ್ ಆದಂಥ ಹುಡುಗಿ. ಈ ಮಾತು ಯಾಕೆ ಹೇಳಕ್ಕೆ ಇಷ್ಟಪಡ್ತೇನೆ ಅಂದ್ರೆ ನಿಮ್ಗೆ ವಿದ್ಯಾರ್ಥಿಗಳು ಅಥವಾ ವಿಶೇಷವಾಗಿ ಹೆಣ್ಮಕ್ಳು ಕೇವಲ ಒಂದು ಮೊದಲಿತ್ತದ ಒಂದು ಮನೆತನಕ ಒಂದು 4 ಗೋಡೆಗಟ್ಟ ಸೀಮಿತ ಇತ್ತು. ಈಗ ಕಾಲ ಬದಲಾಗೈತಿ. ಪ್ರತಿಯೊಬ್ಬರು ಹೆಣ್ಮಕ್ಳ ಮನಸ್ಸು ಮಾಡಿದ್ರೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಸಾಧನೆ ಮಾಡಕ್ಕೆ ಸಾಕಷ್ಟು.
ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ನಿಮ್ಮ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳನ್ನು ತಿಳಿಸುತ್ತಾ, ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಮೂಲತಃವಾಗಿ 2011ರೊಳಗೆ ಪ್ರಥಮ ಸಾಹಿತ್ಯ ಸಮ್ಮೇಳನ ಮಾಡಿದ್ವಿ ನಮ್ಮ APMC ಒಳಗೆ. ಅದಾದ ತಕ್ಷಣ ಎರಡನೇದು, ಮೂರನೇದು, ನಾಲ್ಕನೇದು ಹಿಂಗೆಲ್ಲ ಮಾಡ್ಕೊಂತ ಬಂದ್ವಿ. ಮತ್ತು ನಮ್ಮ ಮಿತ್ರ, ನಮ್ಮ ಸಹೋದರ ರಮೇಶ್ ಸೋಲಾರ್ಗೊಪ್ಪ ಅವರ ಮುಖಂಡತ್ವದಲ್ಲಿ ಗಿರೀಶಣ್ಣ, ನಾವು, ಸಂಪತ್.
ಸದಾ ಜೀವನದಲ್ಲಿ ಉತ್ಸಾಹಿಗಳಾಗಿರಬೇಕು. ಯಾವಾಗಲೂ ಅಂದ್ರೆ ನಿರುತ್ಸಾಹ ಸಾಮಾನ್ಯವಾಗಿ ಬರೋದದ. ನಿರೀಕ್ಷೆ ಮಾಡಿದಂಥ ಕೆಲವು ಅನಿರೀಕ್ಷಿತ ಘಟನೆಗಳು ನಡೀತಾ ಇರ್ತಾವೆ. ಮನುಷ್ಯ ಯಾವಾಗಲೂ ಉತ್ಸಾಹಿಗಳಿರ್ಬೇಕು. ಆಮೇಲೆ ಯಾವಾಗಲೂ ಕಾಯಕದಲ್ಲಿ ಪ್ರಾಮಾಣಿಕತೆ ಇರಬೇಕು. ಓದುವಾಗ ನಾನು ಫೇಲ್ ಆದರೆ ಹೆಂಗೋ ಏನೋ, ಇವು ಕಡಿಮೆ ಮಾರ್ಕ್ಸ್ ಬಿದ್ರೇನೋ ಹೆಂಗೋ, ನನಗೇನಾಕತ್ತೆ, ಹಿಂಗೆ ಆ ಥರ ಡೌಟ್ಸಲ್ಲಿ ಯಾವತ್ತೂ ಓದಬಾರ್ದು. ನಮ್ಮಲ್ಲಿ ನಮ್ಮ ಕಾನ್ಫಿಡೆನ್ಸ್ ಇರ್ಬೇಕು, ಆತ್ಮವಿಶ್ವಾಸ ಇರ್ಬೇಕು, ನಾನು ಮಾಡ್ತೇನೆ.
ಯುಗದಲ್ಲಿ ಸಹಿತ ತನ್ನದಾಗಿರ್ತಕ್ಕಂಥ ಕೊಡುಗೆಗಳನ್ನು ನೀಡಿದ್ದಾರೆ. ಹಾಗಾಗಿ ನೀವು ಎಲ್ಲಿವರೆಗೂ ನಿಮ್ಮನ್ನು ನೀವು ಗುರುತಿಸ್ಲಿಕ್ಕೆ ಆಗಲಿಲ್ಲ ಅಂತ ಹೇಳಿದರೆ ನಿಮ್ಮನ್ನು ಯಾರು ಗುರುತ ಮಾಡೋಕ್ಕಾಗಲ್ಲ. ಮೊದಲೇ ಮೇಡಮ್ ಅವ್ರು ಹೇಳಿದರು, ಮೊದಲೇ ತಂದೆ ತಾಯಿಗೆ ಗೌರವ ಕೊಡಬೇಕು, ಆಮೇಲೆ ಗುರುಗಳಿಗೆ ಕೊಡಬೇಕು, ಆಮೇಲೆ ಕಾಯಕಕ್ಕೆ ಕೆಲಸ ಗೌರವ ಕೊಡಬೇಕು. ನೀವು ಒಂದು ಉದಾಹರಣೆ ಹೇಳ್ತೇನೆ, ಏನಂತ ಹೇಳಿದರೆ, ನೀವು ಚೆನ್ನಾಗಿ ಓದ್ಕೊಂಡು ಜೀವನದಲ್ಲಿ ಏನಾದರೂ ಸಾಧನೆ ಮಾಡಿದರೆ ಅದು ಫಸ್ಟ್ ಗೋಸ್ ಟು ಕ್ರೆಡಿಟ್.
ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಆಗಿರ್ಬೋದು, ನಾವು ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಆಗಿರ್ಬೋದು, ಬಂದುಬಿಟ್ಟು ನಮ್ಮ ಒಪಿನಿಯನ್ಸ್ ತೊಗೊಂಡು ಒಂದು ಪಾಸಿಟಿವ್ ಥಿಂಕಿಂಗ್ ನಮ್ಮ ಶಾಲೆ ಬಗ್ಗೆ ಬರ್ತಿರ್ತಾರೆ. ಸರ್, ಏನು ಮಾಡ್ತಾ ಇದ್ದೀರಿ, ಏನು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ಪ್ರತಿಯೊಂದು ವಿಷಯವನ್ನು ತಿಳ್ಕೊಂಡು ಅವರು ಅದನ್ನು ಬೇರೆ ಬೇರೆ ಇದರಲ್ಲಿ ಮೀಡಿಯಾದಲ್ಲಿ ಮಾಡ್ತಕ್ಕಂಥದ್ದು ನಾವು ನೋಡಿದ್ವಿ. ಇಲ್ಲಿ ಉದ್ದೇಶ ಒಂದೇ, ನಾವೆಲ್ಲರೂ ಕೂಡ ಒಂದು ಸಮುದಾಯದಲ್ಲಿ ಕೆಲಸ ಮಾಡ್ತಕ್ಕಂಥದ್ದು. ಒಂದು ಶಿಕ್ಷಣ ಇರ್ಬೋದು, ಇನ್ನೊಂದು ಬೇರೆ ಬೇರೆ ಇಲಾಖೆ ಅಧಿಕಾರಿಗಳಿರ್ಬೋದು, ಪ್ರೆಸ್ನರಿರ್ಬೋದು, ಸಾಹಿತ್ಯ ಇರ್ಬೋದು, ಸಾಹಿತ್ಯ ಪರಿಷತ್ನರಿರ್ಬೋದು. ನಾವೆಲ್ಲರೂ ಕೂಡಿ ಈ ರೀತಿಯ ಚಟುವಟಿಕೆಗಳನ್ನು ಇನ್ನೂ ಚೆನ್ನಾಗಿ ಮಾಡಿದ್ದೆ ಆದರೆ ಖಂಡಿತವಾಗಿ ಅದಕ್ಕೆ ಅರ್ಥ ಆಗಿರುತ್ತೆ, ಅರ್ಥ ಬರುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತು ಸರ್ ಏನು.